ಹಾಯ್ ಫ್ರೆಂಡ್ಸ್, ನಾವಿವತ್ತು ಬೇಕ್ರಿಗೆ ಬಂದಿದ್ದೀವಿ. ನೋಡಿ, ಇಷ್ಟೊಂದು ವೆರೈಟಿಯಲ್ಲಿ ಕೇಕ್ಗಳು ಇದ್ರೂ ನಮ್ಮನೆಯವ್ರಿಗೆ ಈ ಥರ ಕೇಕು ಇಷ್ಟ ಆಗಲ್ಲ, ಜಾಸ್ತಿ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಅವರಿಗೆ ಇಷ್ಟವಾದ ಫ್ರೂಟ್ ಕೇಕನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಇದು ನನಗೂ ಕೂಡ ಇಷ್ಟ, ಅವ್ರಿಗೆ ತುಂಬ ಇಷ್ಟ.
Happy birthday.
Thanks ಅಮ್ಮ.
Happy birthday. So 12 ಗಂಟೆ ಆಗಿದೆ, ಮಲಗಿದ್ರು ಸರ್, ಎದ್ದೇಳಿಸ್ಕೊಂಡು ಕರ್ಕೊಂಡ್ ಬಂದಿದ್ದೀವಿ. ಅವ್ರಿಗೆ ಗೊತ್ತಿಲ್ಲ, ಕೇಕ್ ಎಲ್ಲ ಮಕ್ಕಳು ತಗೊಂಡ್ ಬಂದಿದ್ದಾರೆ.
ಎಲ್ಲ.
ಸೊ ಅವ್ರ ಫೇವ್ರೆಟ್ ಕೇಕು ಯಾವುದು ಅಂತ ಆಶ್ಚರ್ಯ ಆಗ್ತಾ ಇರ್ತೀರಾ ನೋಡಿ. ಅವರಿಗೆ ಕ್ರೀಮ್ ಕೇಕ್ ಇಷ್ಟ ಆಗಲ್ಲ, ಸೊ ಹಾಗಾಗಿ ಅವ್ರ ಇಷ್ಟದ ಕೇಕೆ ತಗೊಂಡು ಬಂದಿದ್ದೀವಿ. ಒಂದು ತಟ್ಟೆ ತಗೊಂಬರ Rahul.
Happy birthday.
Birthday to you. Happy birthday to you. Happy birthday.
ತಗೋ.
Thanks ಅಪ್ಪ.
ಮಿಸ್ಟರ್ ದೇವರಾಜ್, ನಾಳೆ ಪಾರ್ಟಿನಾ?
ಏ.
ನೋಡಿ, ನಿಮ್ಮ ಫೇವ್ರೆಟ್ ಅಂತ ಹೇಳಿ ಕ್ರೀಮ್ ಕೇಕ್ ತಂದಿಲ್ಲ.
ಒಳ್ಳೆ ಕೆಲಸ ಮಾಡಿದೆ.
ನೀವು ಕ್ರೀಮ್ ಕೇಕ್ ತಂದರೆ ಒಂದು ಸ್ವಲ್ಪನೂ ತಿನ್ನಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ಫ್ರೂಟ್ ಕೇಕು ನಿಮ್ಗೆ ಇಷ್ಟ ಆಗಿ ತಿನ್ಕೋಬೇಕು.
Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನನ್ನ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಸೊ ಆದಷ್ಟು ಶೇರ್ ಮಾಡಿದಷ್ಟು ನನಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದರೆ, ನಮ್ಮ ಮನೆಯವರ ಬರ್ತಡೇ ಇತ್ತು. ಸೊ ಎಲ್ಲ ನಾವು ಏನೇನೋ ಅಂದ್ಕೊಂಡಿದ್ವಿ, ಸೊ ಹೊರಗಡೆ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ ಅಂತ ಹೇಳಿ. ಬಟ್ ಎಲ್ಲ ಪ್ಲ್ಯಾನ್ ಚೇಂಜ್ ಆಯಿತು. ಯಾಕಂದರೆ ಇದ್ದಕ್ಕಿದ್ದಂಗೆ ನಮಗೆ ಗೊತ್ತೇ ಇರಲಿಲ್ಲ ರಾತ್ರಿ ತನಕ ಆರ್ಡರ್ ಬರುತ್ತೆ ಅಂತ ಹೇಳಿ. ಸೊ ಬೆಳಗ್ಗೆ ರಾತ್ರಿ ಅವ್ರ ಬರ್ಡೇ ಮಾಡಿದ್ವಿ, ಸಿಂಪಲ್ ಆಗಿ ಮಾಡಿದ್ವಿ, ತುಂಬ ಗ್ರ್ಯಾಂಡ್ ಆಗಿ ಏನು ಮಾಡಿಲ್ಲ. ಸೊ ಬೆಳಗ್ಗೆ ಎದ್ದು ಟೀ ಕಾಫಿ ಕುಡ್ದಾದ್ಮೇಲೆ ಆರ್ಡ್ರ್ ಬಂತು. ಸೊ ಆರ್ಡ್ರ್ ಬಂದಮೇಲೆ ಇಲ್ಲ ಅನ್ನೋಕ್ಕಾಗಿಲ್ಲ. ಹಾಗಾಗಿ ಕೆಲಸನ ಫಸ್ಟು, ಕೆಲಸನೇ ದೇವರು ಅಲ್ವಾ? ಸೊ ಆ ಕೆಲಸ ನಮ್ಮ ಜೊತೆಗಿದ್ರೆ ನಾವು ಏನು ಬೇಕಾದರೂ ಮಾಡ್ಬೋದು. ಸೊ ಹಾಗಾಗಿ ಸರಿ ಆಯಿತು, ಮಾಡಿಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡು, ಸೊ ಇದಕ್ಕಿದ್ದಂಗೆ ಹೋಗಿ ಅವ್ರು ಮಾರ್ಕೆಟ್ ಎಲ್ಲ ತೊಗೊಂಬಂದ್ರು. ಎಲ್ಲ ತೊಗೊಂಡ್ ಬಂದ್ಮೇಲೆ ಇಬ್ರು ಸೇರಿ ಎಲ್ಲ ಕೆಲಸ ಮಾಡ್ಕೋತಾ ಇದ್ವಿ. ಅವರು ಇದು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸೊ ಈರುಳ್ಳಿ ಅದೆಲ್ಲ ಅವ್ರು ರೆಡಿ ಮಾಡ್ಕೋತಾ ಇದ್ರು. ನಾನು ಕೂಡ ಮಟನ್ ಎಲ್ಲ ಕವರಲ್ಲಿತ್ತು, ಎಲ್ಲ ತೆಕ್ಕೊಂಬಿಟ್ಟು ತೊಳ್ಕೊಂಡು ಸೊ ಕಟ್ ಮಾಡ್ಕೋತಾ ಇದ್ದೆ. ಬಿರಿಯಾನಿಗೆ ಸ್ವಲ್ಪ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡೆ. ಹಾಗೆ ಇಲ್ಲಿ ಮಟನ್ ಸಾಂಬಾರಿಗೆ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತಾನೆ ಇದ್ದೆ. ಸೊ ಈ ಕಡೆ ಬಿರಿಯಾನಿಗೆ ಮಟನ್ ಬೇಯಿಸ್ಕೊಳ್ತಾ ಇದ್ದೆ, ಆ ಕಡೆ ಸಾಂಬಾರಿಗೆ ಮಟನ್ ಸಾರಿಗೆ ಮಟನ್ ಸಾರು ರೆಡಿ ಮಾಡ್ಕೊತಾ ಇದ್ದೆ. ನೋಡಿ ಇಲ್ಲಿ ಖಾರದ ಪುಡಿ, ಧನಿಯಾ ಪೌಡರು, ಅರಿಶಿನ ಒಂದು ತಟ್ಟೆಲಿ ಹಾಕೊಂಡ್ಬಿಟ್ರೆ ಈಸಿ ಆಗಿಬಿಡುತ್ತೆ. ಸೊ ಧನಿಯಾ ಪೌಡರ್ ಹಾಕಿದ್ರೆ ತುಂಬಾನೇ ಟೇಸ್ಟ್ ಕೂಡ ಆಗುತ್ತೆ, ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಸೊ ನಮ್ಮ ಖಾರದ ಪುಡಿ ರೆಡ್ ಆಗಿರುತ್ತೆ, ಹಾಗಾಗಿ ಸಾರು ಎಲ್ಲ ರೆಡ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಮಟನ್ ಎಲ್ಲ ತೊಳ್ಕೊಂಡ್ಬಿಟ್ಟು ಎಣ್ಣೆ ಹಾಕೊಂಡ್ಬಿಟ್ಟು, ಎಣ್ಣೆ ಬಿಸಿ ಆದ ತಕ್ಷಣನೇ ಮಟನ್ ಎಲ್ಲ ಹಾಕೊಂಡು, ಸೊ ಮತ್ತೆ ಖಾರದ ಪುಡಿ, ಅರಿಶಿನ, ಧನಿಯಾ ಇತ್ತಲ್ಲ ಅದೆಲ್ಲ ಹಾಕೊಂಡು ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಏನಪ್ಪಾ ಅಂತಂದ್ರೆ ಅವತ್ತಿನ ದಿನ ನಮ್ಮ ಮನೆಯವ್ರ ಬರ್ತಡೇ. ಸೊ ನನ್ನ ಮೂಡು ಏನಾಗಿತ್ತೋ ಗೊತ್ತಿಲ್ಲ, ಬಟ್ ನನ್ನ ಮೂಡೇ ಸರಿ ಇರ್ಲಿಲ್ಲ. ಆ ಮೂಡು ಅಂದ್ರೆ ಆರ್ಡರ್ ಬಂದಿದೆ ಅಂತ ಅಲ್ಲ, ಬಟ್ ನನ್ಗೆ ಅವತ್ತಿನ ದಿನ ಮೂಡ್ ಸರಿ ಇರ್ಲಿಲ್ಲ. ಸೊ ಈ ವಿಡಿಯೋ ನಾನು ತುಂಬಾ ಲೇಟ್ ಆಗ್ತಾ ಇದ್ದೀನಿ, ಅವ್ರದ್ದು ಜನವರಿಯಲ್ಲೇ ಬರ್ತಡೇ.
ಫ್ರೆಂಡ್ಸ್, ಇಲ್ಲಿ ಬಿರಿಯಾನಿಗೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಚಿಕನ್ ತೊಳೆದಿಟ್ಟಿದ್ದೀನಿ. ಚಿಕನ್ನು ಸೊ ಡೈಲಿ ಒಂದೇ ಥರ ಮಾಡಿ ಮಾಡಿ, ಅಂದರೆ ಒಂದೇ ಥರ ಮಾಡಿ ಮಾಡಿ ಸ್ವಲ್ಪ ಡಿಫ್ರೆಂಟ್ ಇರಬೇಕು ಟೇಸ್ಟು. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಉದ್ದುದ್ದ ಹೆಚ್ಕೊಂಡಿದ್ದೀನಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಮೆಣಸು ಎಲ್ಲ ತೆಕ್ಕೋಬೇಕು. ಹಾಗೆ ಇಲ್ಲಿ ಮಟನ್ ಸಾರು ಹಾಕಿ ನೋಡಿ, ಮಟನ್ ಸಾರಿಗೆ ಒಗ್ಗರಣೆ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ಮಟನ್ ಬೇಯಿಸಿದ್ದೀನಿ. ಬಿರಿಯಾನಿಗೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಮಟನ್ ಬೇಯಿಸಿದ್ದೀನಿ. ಮಟನ್ ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸೊ ತೆಂಗಿನಕಾಯಿ ಯಾಕೋ ಎಲ್ಲನೂ ಹಿಂಗಾಗಿದ್ದಾವೆ. ಎಷ್ಟು ತೆಂಗಿನಕಾಯಿ ಹೊಡೆದೆ ಎಲ್ಲನೂ ಒಂಥರ ಕೆಟ್ಟೋಗ್ಬಿಟ್ಟಿದೆ. ಅರ್ಜೆಂಟಲ್ಲಿ ಈ ಥರ ಆಗಿಬಿಟ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಇದು ತೆಂಗಿನಕಾಯಿ ತರ್ಲಿಕ್ಕೆ ಹೋಗಿದ್ದಾರೆ. ಇದು ಮಟನಿಗೆ ಹಾಕೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಚೆನ್ನಾಗಿದೆ ಅನಿಸುತ್ತೆ, ಬಟ್ ಬೇಡ, ಯಾಕೋ ಇಷ್ಟ ಆಗಿಲ್ಲ ನನಗೆ, ಬೇಡ ಅಂದ್ಕೊಂಡು ಸುಮ್ಮನಾದ್ವಿ. ಹಾಗಾಗಿ ಇದಕ್ಕೆ ಇದು ತೆಂಗಿನಕಾಯಿ ಹಾಕಿ ಮಿಕ್ಸಿ ಮಾಡಿಬಿಟ್ಟು ಇದಕ್ಕೆ ಹಾಕಿದರೆ ಸಾಂಬಾರು ರೆಡಿಯಾಗುತ್ತೆ. ಬಿರಿಯಾನಿ ಮಾಡಬೇಕು, ಚಿಕನಲ್ಲಿ ಚಿಕನ್ ಸಾರು ಮತ್ತು ಚಿಕನ್ದು ಸ್ವಲ್ಪ ಗ್ರೀನ್ ಕಲರ್ ಗ್ರೇವಿ ಮಾಡಬೇಕು. ಇಷ್ಟು ಕೆಲಸ ಇದ್ದಾವೆ ಬಾಕಿನೂ. ಇಲ್ಲಿ ಕರಿಮೆಣಸು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದನ್ನು ಹೆಚ್ಕೊಂಡಿದ್ನಲ್ಲ, ಇದನ್ನು ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಎಣ್ಣೆ ಹಾಕ್ಕೊಂಡು, ಜಾಸ್ತಿ ಎಣ್ಣೆ ಬೇಡ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಇವತ್ತು ಆ್ಯಕ್ಚುಲಿ ಇವ್ರ ಬರ್ತಡೇ, ಬಟ್ ದೇವಸ್ಥಾನಕ್ಕೆ ಎಲ್ಲೂ ಹೋಗಬೇಕು ಅಂದ್ಕೊಂಡು ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಆರ್ಡ್ರು ಬಂತು, ಒಬ್ರದ್ದು ಆರ್ಡ್ರು ಬಂತು, ಸೊ ಇನ್ನೊಬ್ರದ್ದು ಕೂಡ ಬಂತು, ಚಿಕನ್ ಬೇಕು ಅಂತ ಹೇಳಿ. ಹಾಗಾಗಿ ಕೆಲಸ ಬಂದಾಗ ಮಾಡ್ಕೊಬಿಡಬೇಕು. ಸೊ ಇವಾಗ ಇದು ಎಣ್ಣೆ ಬಿಸಿ ಆದ ತಕ್ಷಣವೇ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡ್ಬಿಡ್ತೀನಿ.
ಎಣ್ಣೆ ಬಿಸಿ ಆದ ತಕ್ಷಣನೇ ಹಸಿಮೆಣಸಿನ್ಕಾಯಿ ಮತ್ತೆ ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಂಡೆ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಕೊಂಡು ಆಮೇಲೆ ಒಂದ್ 2 ಟೊಮೊಟೊ ಹಣ್ಣನ್ನ ನಾನು ಹಾಕೊಂಡಿದ್ದೆ. ಸ್ವಲ್ಪ ಹುಳಿ ಇತ್ತು, ಇಲ್ಲಾಂದ್ರೆ 3 ಹಾಕೊಳ್ತಾ ಇದ್ದೆ. ಸೊ ಟೊಮೊಟೊ ಹಣ್ಣು ಫ್ರೈ ಮಾಡ್ಕೊಂಡು ಚಿಕನ್ ತೊಳೆದಿರೋ ಚಿಕನ್ ಹಾಕಿ ಅರಿಶಿನ ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ನೆಕ್ಸ್ಟ್ ನಂಗೆ ಟೈಮ್ ಇರ್ಲಿಲ್ಲ, ಒಂದ್ 5 ನಿಮಿಷ ಹಂಗೆ ಬಿಡ್ಬೇಕಿತ್ತು. ಮಸಾಲೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನಿಜವಾಗ್ಲೂ ತುಂಬಾನೇ ಟೇಸ್ಟ್ ಇರುತ್ತೆ. ಮಸಾಲೆ ಹಾಕಿ ವಿಷಲ್ ಮಾಡ್ಸೋಣ ಅಂತ ಹೇಳಿ ಒಂದು 4ರಿಂದ 5 ವಿಷಲ್ ಆಯ್ತು. ಸೊ ಇವಾಗ ಇದು ರೆಡಿ ಆಯ್ತು. ಇವ್ರ ತೆಂಗಿನ
ನೋಡಿ ಫ್ರೆಂಡ್ಸ್, ಬಿರಿಯಾನಿಗೆ ಕುಷ್ಕ ಬಿರಿಯಾನಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಮಸಾಲೆ ಎಲ್ಲ ರುಬ್ಕೊಂಡ್ರಾ?
ಹೌದು.
ಹಾಗೆ ನಾನು ಇಲ್ಲಿ ಚಿಕನ್ ಮಾಡಿದ್ದೀನಿ, ಹಾಗೆ ಇಲ್ಲಿ ಮಟನ್ ಸಾರಿಗೆ ಇಟ್ಟಿದ್ದೀನಿ. ಇದರಲ್ಲಿತ್ತು ಇದು ರೈಸಿಗೆ ಬೇಕು ಅಂತ ಹೇಳಿ ತೆಗೆದು ಅದರಲ್ಲಿ ಶಿಫ್ಟ್ ಮಾಡಿದ್ದೀನಿ. ಇನ್ನೂ ಇಷ್ಟು ಚಿಕನ್ ಇದೆ ಮಾಡೋದು. ಸುಮಾರು ಕೆಲಸಗಳಿವೆ ಇನ್ನು. ಕುಟ್ಕೊಡ್ಬೇಕಾ?
ಕೊಟ್ಟಿದ್ರೆ ಬೆಸ್ಟಾ ಏನು ಅಂತ ನೋಡ್ತಾ ಇದ್ದೀನಿ.
ಸ್ವಲ್ಪ ಜಜ್ಕೊಡ್ತೀನಿ ಕೊಡಿ. ಹಾಗೆ ಇವತ್ತು ಇವ್ರದ್ದು ಬರ್ತಡೇ, ಬಟ್ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದ್ವಿ ಅಲ್ವೇನ್ರಿ? ಸೊ ಹೋಗೋಣ ಬನ್ನಿ ಅಂತ ಹೇಳಿದೆ. ಸರಿ, ಇವರು ರೆಡಿ ಆಗಿದ್ರು, ಬಟ್ ಕೆಲಸ ಬಂತು, ಆರ್ಡರ್ ಬಂತು. ಹಾಗಾಗಿ ಕೆಲಸಕ್ಕಿಂತ ಮುಖ್ಯ ಏನೂ ಇಲ್ಲ. ಇಲ್ಲ, ಸ್ವಲ್ಪ ಜಜ್ತೀನಿ ತೊಡಿ, ಜಜ್ಕೊಡ್ತೀನಿ. ಚಕ್ಕೆ ಲವಂಗ
ಬೇಡ, ಹಂಗೆ ಹಾಕೋದು.
ಇದು ಸ್ವಲ್ಪ ಜಜ್ಲಾ?
ಹ್ಞೂ, ಜಾಸ್ತಿ ಹಂಗೆ ಹಾಕ್ತೆ ನೋಡು.
ಸ್ವಲ್ಪ ಕುಟ್ಟಿದ್ರೆ ಚೆನ್ನಾಗಿ ಘಮ ಘಮ ಬರುತ್ತೆ.
ಕೊಟ್ಟು.
ಆ್ಯಕ್ಚುಲಿ ಚಕ್ಕೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಚಕ್ಕೆದು ಕಷಾಯ ಮಾಡ್ಕೋತಾರೆ ಗೊತ್ತಾ ನಿಮಗೆ? ಚಕ್ಕೆ ಒಂದು ಸ್ವಲ್ಪ ಚಕ್ಕೆ ಹಾಕಿ ಶುಂಠಿ ಹಾಕಿ ಕಷಾಯ ಮಾಡ್ತಾರೆ, ಸಖತ್ತಾಗಿರುತ್ತೆ.
ಬೇಗ ಬೇಗ ಮಾಡು ಆ ಕೆಲಸ.
ಸರಿ ಸರಿ. ಅವರು ಬಿರಿಯಾನಿ ಮಾಡ್ಕೋತಾ ಇದ್ದಾರೆ, ನಾನು ಅಲ್ಲಿ ತನಕ ಇದಕ್ಕೆ ಸ್ವಲ್ಪ ಮಸಾಲೆ ತೆಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬಿರಿಯಾನಿ ಕುಕ್ಕರಲ್ಲಿ ಮಾಡ್ತೀವಲ್ಲ, ಅದು ಟೈಮಿಗೆ ತಣ್ಣಗಾಗಲ್ಲ ಕುಕ್ಕರು. ಟೈಮ್ ಎಷ್ಟು ಅಂತ ತೋರಿಸ್ತೀನಿ ಯಾವಾಗಲೇ. ನೋಡಿ, 12:45, ಕರೆಕ್ಟಾಗಿ 12:45 ಆಗಿದೆ. ಇನ್ನು ಒಂದೆರಡು ಐಟಮ್ ಆಗಬೇಕು. ಈ ಪರ್ಫೆಕ್ಟಾಗಿ 1:30ಗೆ ಕೊಟ್ಟುಬಿಟ್ರೆ ಆಯಿತು ನಮ್ಮದು. ನೋಡಿ, ಇಲ್ಲಿ ಒಗ್ಗರಣೆ ಹಾಕಿದ್ದಾರೆ, ಹಾಗೆ ಮಟನ್ ಪೀಸ್ ಕೂಡ ಹಾಕ್ಕೊಂಡಿದ್ದಾರೆ ನೋಡಿ, ಮಟನ್ ಪೀಸ್ ಎಲ್ಲ ಹಾಕಿದ್ದಾರೆ. ಇವಾಗ ಅಕ್ಕಿ ತೊಳಿತಾ ಇದ್ದೀನಿ ನಾನು. ಹಾಗೆ ಇಲ್ಲಿ ಸಣ್ಣ ಪಾಪುಗೆ ಸ್ವಲ್ಪ ಮಟನಿಂದು ನೀರು ಕೊಡಬೇಕಂತೆ. ಸೊ ಇದು ತುಂಬ ಚೆನ್ನಾಗಿ ಸಣ್ಣ ಪಾಪುಗೆ ಸ್ವಲ್ಪ ಮೆತ್ತ ಮೆತ್ತನ ಪೀಸು, ಇದೊಂದು ಸ್ವಲ್ಪ ಇನ್ನೂ ಸಾಫ್ಟಾಗಿ ಬೇಯಿಸ್ಕೊಂಡ್ಬಿಡ್ತೀನಿ. ಪಾಪುಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಇದನ್ನು ಕೊಡಬೇಕು ನಾವು.
ಹೌದು ಸಿದ್ಧಾರ್ಥ.
ಇವರು ಆಯ್ತೇನ್ರಿ ವಿಷಲು? ಆ.
ಇಲ್ಲ ಇಲ್ಲ.
ರೈಸ್ ವಿಷಲ್ ಆಗೋ ತನಕ ಅಲ್ಲೇ ನಿಂತ್ಕೊಂಡು ನೋಡ್ಕೊಂಡು ಆಫ್ ಮಾಡ್ತಾರೆ, ಇಲ್ಲಾಂದ್ರೆ ಮುದ್ದೆ ಆಗ್ಬಿಡುತ್ತೆ ಅಂತ ಹೇಳಿ. ಇವಾಗ ಎಲ್ಲ ಆಯ್ತು, ಟೈಮು ಕೂಡ ಹೋಗ್ಬಿಡ್ತು. ತೆಂಗಿನಕಾಯಿ ಎಲ್ಲ ಹೋಗಿ ತಗೊಂಬಂದ್ರಲ್ಲ, ಸೊ ಲೇಟ್ ಆಯ್ತು ಸ್ವಲ್ಪ.
ಅದು ಮುಚ್ಚೋಕ ಕೊಡು. ಇದಕ್ಕೊಂದು ಕವರ್ ಕೊಡು. ಒಂದು ಕವರು, ಒಂದು ಕತ್ರಿ ತಂಬ. ಇದಕ್ಕೊಂದು ಡಬ್ಬ ತಂಬ. ಹಾಂ, ಅದನ್ನು ಅಲ್ಲ ಸಾಕು. ಕತ್ರಿ ತಂದಿದ್ದ.
ಒಂದು ಆರ್ಡ್ರು ಪ್ಯಾಕ್ ಮಾಡಾಯ್ತು. ಸೊ ಇನ್ನೊಂದು ಚಿಕನಿಂದು ಕೊಡಬೇಕು. ಅದಕ್ಕೆ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ. ಇವ್ರು ಒಂದು ಸೈಡ್ ಹೋಗ್ತಾರೆ, ಬೇರೆ ಬೇರೆ ಕಡೆ ಕೊಡಬೇಕಿತ್ತಲ್ಲ, ಸೊ ನಾನು ಕೊಟ್ಟು ಬರೋಣ ಅಂತ ಹೇಳಿ ಆಮೇಲೆ ಇವರು ನಾನೇ ಹೋಗಿ ಬಂದು ಅಲ್ಲಿ ಕೊಟ್ಟು ಆಮೇಲೆ ಇದು ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡ್ರು. ಇಲ್ಲಾಂದ್ರೆ ಮತ್ತೆ ನಾನು ಇಷ್ಟೆಲ್ಲ ಕೆಲಸ ಬಿಟ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಇವಾಗ ಇವರು ತಗೊಂಡು ಹೋದ್ರು ಲೇಟ್. ಇವ್ರು ಬೈಕ್ ತಗೊಂಡು ಹೋಗಿ ಇದ್ರೆ ಚೆನ್ನಾಗಿರ್ತಿತ್ತು. ನಾನು ಆಕ್ಟಿವಾದಲ್ಲಿ ಒಂದ್ ಸೈಡ್ ಹೋಗ್ತಿದ್ದೆ, ಬಟ್ ಕೆಲವೊಂದ್ ಟೈಮ್ ಬೈಕು ಕಲ್ತಿರ್ಬೇಕು <laughs> ಅನ್ನಿಸ್ಬಿಡ್ತು. ಯಾಕಂದ್ರೆ ಈ ಗಾಡಿ ಇಲ್ದಾಗ ಆ ಗಾಡಿ ಕೂಡ ಹೊಡಿಬೋದು ಅಂತ ಹೇಳಿ ಟ್ರೈ ಮಾಡಿದ್ರೆ ಬರುತ್ತೆ. ಬಟ್ ಆಕ್ಟಿವಾ ಇದೆ ಅಲ್ಲ, ಸೊ ನಂಗೆ ಆಕ್ಟಿವಾ ಓಡ್ಸಕ್ಕೆ ತುಂಬಾನೇ ಇಷ್ಟ. ಒಟ್ಟಾರೆ ಟೈಮಿಗೆ ಆಯ್ತು ಯಪ್ಪ.
ನಾನು ಹೋಗೋಣ ಅಂತ ಮತ್ತೆ ಡ್ರೆಸ್ ಹಾಕೊಂಡು ರೆಡಿ ಆದೆ. ಯಪ್ಪ ಸಾಕು ಸಾಕು, ಮತ್ತೆ ಲೇಟ್ ಆಗಿಬಿಡುತ್ತೆ. ಗಾಡಿನೂ ಇರಲಿಲ್ಲ. ಇವರು ಆ್ಯಕ್ಟಿವಾ ತೊಗೊಂಡೋಗಿದ್ದಾರೆ, ಬೈಕ್ ಇತ್ತು. ಸೊ ಅವ್ರಿಗೆ ಕಳಿಸಿದೆ, ಕೊಟ್ಟೆ ಹೋಗಪ್ಪ ಅಂತ ಹೇಳಿ. ಇವಾಗ ಎಲ್ಲ ರಂಪ ಒಂದು ಕಡೆಯಿಂದ ತೆಗಿಬೇಕು. ಟೈಮ್ ಬಂದುಬಿಟ್ಟು 2:15 ಆಗಿದೆ. ಟೈಮ್ ಬಂದುಬಿಟ್ಟು 2:15 ಆಗಿದೆ. ಫುಲ್ಲು ರಂಪ ರಂಪ ಎಲ್ಲ ಕಡೆ ನೋಡಿ, ಅಲ್ಲೆಲ್ಲ ಇದೆ. ಹಾಗಾಗಿ ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ಕ್ಲೀನ್ ಮಾಡ್ಕೋತೀನಿ ಫಸ್ಟು. ಏನೇನು ಕೆಳಗಡೆ ಎಲ್ಲ ಸಾಮಾನು ಹರಡಿದ್ದೀನೋ ಅದು ತೆಗಿತೀನಿ, ಆಮೇಲೆ ಪಾತ್ರೆ ಕಡೆ ಹೋಗ್ತೀನಿ. ಇನ್ನು ಸ್ವಲ್ಪ ಚಪಾತಿ ಹಾಕಬೇಕು ನಮಗೆ. ಚಪಾತಿ ಹಾಕ್ಕೊಂಡು ನೆಕ್ಸ್ಟ್ ಏನು ಮಾಡೋಣ ಅಂತ ನೋಡೋಣ. ಕೆಲಸ ಫಸ್ಟ್ ಕ್ಲೀನ್ ಮಾಡ್ಕೋತೀನಿ.